Welcome to my channel. ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಗರಿ ಗರಿಯಾದ ನಿಪ್ಪಟ್ಟನ್ನು ಫಟಾಫಟ್ ಅಂತ ಮಾಡೋದು ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು ತವಾಗೆ ಒಂದು 3 ಕಪ್ ಆಗೋವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಈಗ ಸ್ಟೌವನ್ನು ಆನ್ ಮಾಡಿಕೊಂಡು ನಾನು ಸ್ವಲ್ಪ ಹುರಿದ್ಕೊಳ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿದ ನಂತರ ಇದಕ್ಕೆ ಅದೇ ಕಪ್ಪಲ್ಲಿ ನಾನು ಒಂದು 3/4 ಕಪ್ಪು ಆಗೋವಷ್ಟು ಮೈದಾ ಹಿಟ್ಟನ್ನು ಹಾಗೂ ಅರ್ಧ ಕಪ್ ಆಗೋವಷ್ಟು ಚಿರೋಟಿ ರವೆಯನ್ನು ಹಾಕ್ಕೊಂಡಿದ್ದೀನಿ. ತವಾ ಬಿಸಿ ಇರುವಾಗಲೇ ನಾನು ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಮೈದಾ ಹಿಟ್ಟನ್ನು ನಿಪ್ಪಟ್ಟಿಗೆ ಹುರಿದ್ಕೊಳ್ಬಾರ್ದು, ಅದಕ್ಕೋಸ್ಕರ ಇದನ್ನು ಸ್ವಲ್ಪ ಆರೋದಕ್ಕೆ ಬಿಡೋಣ. ಅಷ್ಟರಲ್ಲಿ ನಾನು ಒಂದು 7ರಿಂದ 8 ಬ್ಯಾಡಗಿ ಮೆಣಸಿಕಾಯಿ ಹುರ್ಕೊಂಡಿದ್ದೀನಿ. ಇದ್ರ ಜೊತೆ ಒಂದು 3 ಖಾರಕ್ಕೆ ತಕ್ಕಂತೆ ಗುಂಟೂರು ಮೆಣಸಿಕಾಯಿಯನ್ನು ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ನಾನು 1 ಕಪ್ ಆಗುವಷ್ಟು ಹುರಿದ ಶೇಂಗಾ ಬೀಜ, ಸಿಪ್ಪೆ ಬೇಕಾದರೆ ತೆಕ್ಕೋಬಹುದು. ಆಮೇಲೆ ಪುಟಾಣಿಯನ್ನು ಸಹ ಅಷ್ಟೇ ಪ್ರಮಾಣದಲ್ಲಿ 1 ಕಪ್ ಹಾಕ್ಕೊಂಡಿದ್ದೀನಿ. 1 ಕಪ್ಪು ಹುರಿದಂತಹ ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ಇನ್ನು ಅರ್ಧ ಕಪ್ಪು ಹುರಿದು ಪುಡಿ ಮಾಡಿದಂತಹ ಕೊಬ್ಬರಿ ತುರಿಯನ್ನು, ಒಣ ಕೊಬ್ಬರಿ ತುರಿಯನ್ನು ಹಾಕ್ಕೊಂಡಿದ್ದೀನಿ. ಇದೆಲ್ಲವನ್ನು ನಾನು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ ತೆರಿ ತೆರಿಯಾಗಿ. ಅಂದರೆ ದೊಡ್ಡ ದೊಡ್ಡ ಕಾಳು ಕೂಡ ಇರಬಾರ್ದು, ಆಮೇಲೆ ತುಂಬ ಸಣ್ಣಾಗಿ ಪುಡಿ ಕೂಡ ಆಗಬಾರ್ದು. ಈ ರೀತಿಯಲ್ಲಿ ಇದ್ದರೆ ಚೆನ್ನಾಗಿರುತ್ತೆ. ಇನ್ನು ಅಕ್ಕಿ ಹಿಟ್ಟಿಗೆ ನಾನು ಅರ್ಧ ಸ್ಪೂನು ಜೀರಿಗೆ, ಅರ್ಧ ಸ್ಪೂನು ಓಂಕಾಳು, ಇನ್ನು 1 ಸ್ಪೂನು ಬಿಳಿ ಎಳ್ಳು ಹಾಗೂ 1 ಸ್ಪೂನು ಕೊತ್ತಂಬರಿ ಕಾಳು ಬೀಜ, 1 ಸ್ಪೂನು ಉಪ್ಪನ್ನು ರುಚಿಗೆ ತಕ್ಕಷ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಪುಡಿ ಮಾಡ್ಕೊಂಡು ಇಟ್ಕೊಂಡಿರುವಂತಹ ಮಿಕ್ಸ್ಚರ್ನ ನಾನು ಈ ಅಕ್ಕಿ ಹಿಟ್ಟಿಗೆ ಹಾಕ್ಕೊಂಡು ಸ್ವಲ್ಪ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸಪ್ ಮಾಡಿಕೊಂಡು 1 ಕಪ್ಪು ಅಲ್ಲಿ ಅರ್ಧ ಕಪ್ ಆಗುವಷ್ಟು ಎಣ್ಣೆ, ಅಂದರೆ ಒಂದು ಸೌಟಲ್ಲಿ ನಾನು ಅರ್ಧ ಸೌಟು ಎಣ್ಣೆಯನ್ನು ತೆಗೆದುಕೊಂಡಿದ್ದೀನಿ. ತುಂಬ ಕಾದಿರಬೇಕು ಎಣ್ಣೆ. ಕಾದಂತಹ ಎಣ್ಣೆಯನ್ನು ನಾನು ಡೈರೆಕ್ಟ್ ಹಿಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಎಷ್ಟು ಕಾದಿರುತ್ತೋ ಅಷ್ಟು ಚೆನ್ನಾಗಿ ನಿಪ್ಪಟ್ಟು ಆಗುತ್ತೆ. ಹಸಿ ಎಣ್ಣೆನ ಹಾಕಬಾರ್ದು. ಈಗ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊತಿದ್ದೀನಿ. ಮಿಕ್ಸ್ ಮಾಡಿಕೊಂಡು ನೀರನ್ನು ನೋಡ್ಕೊಂಡು ನೋಡಿಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ತುಂಬ ಗಟ್ಟಿಗೂ ಇರಬಾರ್ದು, ತುಂಬ ತೆಳ್ಳಗೂ ಕೂಡ ಇರಬಾರ್ದು. ಚೆನ್ನಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ಈ ಹಿಟ್ಟು ಕಲಸಿದ ನಂತರ ಆರಬಾರ್ದು ತೇವಾಂಶ. ಹಾಗಾಗಿ ಒಂದು ಪ್ಲೇಟು ಅಥವಾ ಒಂದು ಬಟ್ಟೆನ ಮುಚ್ಚಿಡಬೇಕಾಗುತ್ತೆ. ನಮಗೆ ಎಷ್ಟು ಬೇಕು, ಒಂದು 3 ಉಂಡೆ ಅಥವಾ ಒಂದು 4 ಉಂಡೆ ಮಾಡಿಕೊಂಡು ಅದನ್ನು ನಿಪ್ಪಟ್ಟು ತಟ್ಟಿ ಹಾಕಬೇಕಾಗುತ್ತೆ. ಎಲ್ಲನೂ ಸಹ ಒಂದೇ ಹಂತಕ್ಕೆ ಉಂಡೆಗಳನ್ನು ಮಾಡಿ ಇಟ್ಕೊಳ್ಬಾರ್ದು.
ಈಗ ಒಂದು ಕೆಲವೇ ಉಂಡೆಗಳನ್ನು ಮಾಡಿಕೊಂಡು ನಾನು ನಿಪ್ಪಟ್ಟನ್ನು ತಟ್ಕೊಂಡು ಬಟರ್ ಪೇಪರು ಅಥವಾ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಎಣ್ಣೆ ಹಚ್ಚಿಬಿಟ್ಟು ಮೂರು ಮೂರು ಅಥವಾ ಒಂದು ನಾಲ್ಕು ನಾಲ್ಕು, ಅಂದರೆ ಹಂಚು ಹಿಡಿಯೋವಷ್ಟು, ತುಂಬ ತೆಳ್ಳಗಿರಬಾರ್ದು, ದಪ್ಪನೂ ಇರಬಾರ್ದು, ಯಾಕಂದರೆ ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ ಅದು ಆರಿದ ನಂತರ. ನಿಪ್ಪಟ್ಟು ಕಾಯಲಿಕ್ಕೆ ಅಂದರೆ ತುಂಬ ಎಣ್ಣೆ ಕಾದಿರಬಾರ್ದು, ಬೇಗ ಹೊತ್ತೋಗ್ಬಿಡುತ್ತೆ. ಒಂದು ಮೀಡಿಯಮ್ಮಾಗಿ ಕಾದಿರಬೇಕು. ಅದು ಹಾಕಿ ತನ್ನಷ್ಟಕ್ಕೆ ತಾನೇ ಮೇಲ್ಗಡೆ ಬರೋವರೆಗೂ ನಾವು ವೇಟ್ ಮಾಡಬೇಕಾಗುತ್ತೆ. ಅಂದರೆ ಒಂದು ಬದು ಕಾದಿರುತ್ತೆ, ಆಮೇಲೆ ನಂತರ ತಿರುವು ಹಾಕಿದರೆ ಅದು ಸರಿಯಾಗಿ ತಿರುಗಿ ಹಾಕೋಕ್ಕೆ ಬರುತ್ತೆ. ಇಲ್ಲ ಅಂದರೆ ನಿಪ್ಪಟ್ಟು ಒಡೆದೋಗುತ್ತೆ. ಹಾಗಾಗಿ ನಾವು ತೇವಾಂಶ ಆರದಂತೆ ಹಿಟ್ಟನ್ನು ನಾವು ತಟ್ಕೊಂಡು ನಿಪ್ಪಟ್ಟನ್ನು ಮಾಡ್ಕೊಳ್ಬೇಕಾಗುತ್ತೆ. ತುಂಬ ಅದು ಫ್ರೈ ಆಗೋವರೆಗೂ ನಾವು ವೇಟ್ ಮಾಡಬೇಕು. ವೇಟ್ ಮಾಡಿದ ಮೇಲೆ ನಾವು ಮಗುಚಿ ಹಾಕಿಬಿಟ್ಟು ನಿಪ್ಪಟ್ಟನ್ನು ತೆಗೆದಿಟ್ಕೋಬೇಕು. ಈಗ ಆಲ್ರೆಡಿ ನಿಪ್ಪಟ್ಟಾಗಿದೆ ನೋಡಿ, ಸರಿಯಾಗಿ ಫ್ರೈ ಆಗಿದೆ. ಸ್ವಲ್ಪ ಟೈಮ್ ತೆಗೆದುಕೊಳ್ಳುತ್ತೆ ಇದು ಬೇಯಲಿಕ್ಕೆ. ಅಲ್ಲಿವರೆಗೂ ನಾವು ಟೈಮ್ ಕೊಡಬೇಕಾಗುತ್ತೆ ನಿಪ್ಪಟ್ಟು ಮಾಡಲಿಕ್ಕೆ, ಅಂದರೆ ಫ್ರೈ ಆಗಲಿಕ್ಕೆ. ಈಗ ನಿಪ್ಪಟ್ಟನ್ನು ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ತಿಂಗಳು ಇಟ್ಟರೂ ಕೂಡ ಏನೂ ಆಗಲ್ಲ ನಿಪ್ಪಟ್ಟಿದು, ಯಾಕಂದರೆ ಅಕ್ಕಿ ಹಿಟ್ಟನ್ನು ನಾವು ಹುರ್ಕೊಂಡಿರ್ತೀವಿ. ಒಂದು ತಿಂಗಳು ಒಳಗಡೆನೆ ತಿನ್ಕೊಳ್ಬಹುದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಆಮೇಲೆ ನೀವು ಶೇಂಗಾ ಮತ್ತು ಹುರ್ಗಡ್ಲೆನೂ ಬೇಕಾಗುವಷ್ಟು ಹಾಕೋಬಹುದು, ಎಷ್ಟು ಬೇಕೋ ಅಷ್ಟು 1.5 ಕಪ್ವರೆಗೂ ಹಾಕೋಬಹುದು, ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks.